ನಮಸ್ತೆ, ಸಂಖ್ಯೆಗಳಿಂದ ನಿಮ್ಮ ಅದೃಷ್ಟ ತಿಳಿಯಿರಿ. ಮೊದಲು ನನ್ನ ಚಾನಲ್ JEEVA'S SALAHE subscribe ಮಾಡಿಕೊಳ್ಳಿ, ಮಾಡದಿದ್ದವರು ಆಮೇಲೆ ನೋಡಿ. ತೊಂಬತ್ತ್ಮೂರು ಇದು ಗುರು ಮತ್ತು ಕುಜರ ಒಕ್ಕೂಟ. ಉತ್ಸಾಹ, ಜ್ಞಾನ, ಸಂಪತ್ತು ಸಿಗುತ್ತದೆ. ಶೀಘ್ರ ಕೋಪಿಗಳು ಆಗಿರುತ್ತೀರಾ. ಶುಕ್ರ ನಿಮ್ಮ ಜಾತಕದಲ್ಲಿ ಒಳ್ಳೆಯ ಸ್ಥಾನದಲ್ಲಿ ಇಲ್ಲದಿದ್ದರೆ ದಾಂಪತ್ಯ ಜೀವನ ಸುಖ ಇರುವುದಿಲ್ಲ. ಶುಕ್ರ ಶಾಂತಿ ಮಾಡಿಕೊಳ್ಳಿ. ಗುರು ಮತ್ತು ಕುಜರ ಜಪ ಮಾಡಿ, ಮಂಗಳ ಜಪ ಒಳ್ಳೆಯದಾಗುತ್ತದೆ. ತೊಂಬತ್ನಾಲ್ಕು ಇದೊಂದು ಒಳ್ಳೆಯ ಸಂಖ್ಯೆ. ವ್ಯಾಪಾರ ಮಾಡಬಹುದು, ಹಣ ಗಳಿಸಬಹುದು. ಗುರು ಜಪ ಮಾಡಿದರೆ ತುಂಬ ಒಳ್ಳೆಯದಾಗುತ್ತದೆ. ತೊಂಬತ್ತೈದು ಸಂಪತ್ತು, ತಂತ್ರ, ರಾಜನೀತಿ, ದೈವ ಭೀತಿ ಇರುತ್ತದೆ. ಒಳ್ಳೆಯ ಮಾತುಗಾರರು ಆಗಿರ್ತೀರ. ಬುಧ ಮತ್ತು ಕುಜನ ಆರಾಧನೆ ಮಾಡಿಕೊಳ್ಳಿ, ಒಳ್ಳೆಯದಾಗುತ್ತದೆ. ತೊಂಬತ್ತಾರು ಶುದ್ಧ ಮನಸ್ಸು ನಿಮಗೆ ಇರುತ್ತದೆ. ಪ್ರಶಂಸೆ ಸಿಗುತ್ತದೆ. ಪ್ರೀತಿ ಗೌರವವನ್ನು ಪಡೆಯುತ್ತೀರಾ. ಲಕ್ಷ್ಮೀ, ಸರಸ್ವತಿ, ಪಾರ್ವತಿಯ ಕೃಪೆ ಉಂಟು. ನವರಾತ್ರಿ ಈ ದಿನಗಳಲ್ಲಿ ಸಿದ್ಧಿ ಸಾಧನೆ ಮಾಡಿಕೊಂಡರೆ ಒಳ್ಳೆಯದಾಗುತ್ತದೆ. ಪೂಜೆ ಜಪ ಮಾಡಿ ದೇವಿಗೆ. ತೊಂಬತ್ತೇಳು ಇದೊಂದು ಒಳ್ಳೆಯ ಸಂಖ್ಯೆ. ಜ್ಞಾನ, ವೃತ್ತಿಯಲ್ಲಿ ಯಶಸ್ಸು ಸಿಗುತ್ತದೆ. ಆಸ್ತಿಯನ್ನು ಗಳಿಸಬಹುದು. ಓಂ ಐಂ ಹೀಂ ಕ್ಲೀಂ ಚಾಮುಂಡಾಯ ವಿಚ್ಚೆ ಈ ಮಂತ್ರವನ್ನು ಎಲ್ಲ ನಂಬರಿನವರು ನೂರ ಎಂಟು ಸಲ ಜಪ ಮಾಡಿ, ಎಲ್ಲ ಒಳ್ಳೆಯದಾಗುತ್ತದೆ.